ಎಷ್ಟು ಪಾವು ಹಾಕಿ ಅನ್ನ ಆದರೆ?
ಅನ್ನ ಆದರೆ ಒಂದು 8 ಬೇಕು.
8 ಪಾವು.
ಹ್ಞೂ.
5 ಜನಕ್ಕೆ 8 ಪಾವು ಅನ್ನ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ sakkarenadukempa YouTube channel ಸ್ವಾಗತ. ಮಾಮೂಲಿ ಇವತ್ತು ಮನೆ ಕೆಲಸಕ್ಕೆ, ಮಾಮೂಲಿ ಕೆಲಸಕ್ಕೆ ಬಂದವ್ರೆ. ಒಂದು ಮೂರಾಳು ಕೈಯಾಳು, ಒಂದಿಬ್ಬರು ಗಾರೆ ಅವ್ರ ಮಾವ ಮತ್ತು ಇನ್ನೊಬ್ಬರು ಪ್ರಕಾಶಣ್ಣ ಅಂದ್ಬಿಟ್ಟು. ಬೆಳಿಗ್ಗೆ ನಾಷ್ಟ ಅವ್ರು ಬಂದದ್ದೇ 9 ಗಂಟೆ. 9 ಗಂಟೆಗೆ ಇಲ್ಲಿ 9 ಗಂಟೆ ಮೇಲೆ ಅಡುಗೆ ಮಾಡಿ ಕೊಡಲಿ ಅಂತ ಏನಾರ ಹೇಳಿದ್ರೆ ಇವಳು 12 ಗಂಟೆ ಮಾಮೂಲಿ ಮಧ್ಯಾಹ್ನದ ಊಟಕ್ಕೆ ಕೊಡ್ತಾಳೆ. ಅದಕ್ಕೆ ಹೋಟ್ಲಿಂದ ತಂದು ಕೊಟ್ಬಿಟ್ಟೆ. ಈಗ ಮಾಮೂಲಿ ಟೀ ಏನೋ ಮಧ್ಯಾಹ್ನಕ್ಕೆ ಸಾಂಬಾರು ಮಾಡ್ತಾವಳೆ, ಅದೇನು ಮಾಡ್ತಾಯಿದ್ದಾಳೆ ಕಾಣೆ. ಹುಳ್ಳಿಕಾಳು ತಗೊಬಂದು ಕೊಟ್ಟಿದ್ದೆ. ಮೊಳಕೆ ಕಟ್ಬಿಟ್ಟು ಮೊಳಕೆ ಬಂದಮೇಲೆ ಸಾಂಬಾರು ಮಾಡೋ ಟೇಸ್ಟ್ ಚೆನ್ನಾಗಿರ್ತದೆ ಅಂತ. ಏನು ಮಾಡ್ತಾಯಿದ್ದಾಳೆ ಕಾಣೆ. ಒಟ್ಟಿನಲ್ಲಿ ಇವಾಗ ಟೀ ತಗೊಂಡು ಹೋಗಬೇಕು. ನಿನ್ನೆ ಮಾಮೂಲಿ ಕೆಲಸಕ್ಕೆ ಬರ್ತೀನಿ ಅಂತ ಅಂದರು, ಫೋನ್ ಮಾಡಿದರು ಮಾವ. ನನಗೆ ಆಸ್ಪತ್ರೆಯಿಂದ ತೋರ್ಕೊಂಬಂದು ಇನ್ನೂ 2 ದಿನ ಆಗಿರಲಿಲ್ಲ. ಒಂದು ವಾರ ಆದಮೇಲೆ ಬರೋಳಮ್ಮ ಅಂತ ಎಲ್ಲೋ ಒಂದು ಕಡೆ. ಆದರೆ ಇನ್ನು ಬೇರೆ ಮನೆ ಕೆಲಸಕ್ಕೆ ಹೊಂಟೋದ್ರೆ ಇಲ್ಲಿ ನಮ್ಮ ಮನೆ ಕೆಲಸ ನಿಂತೋಗುತ್ತಲ್ಲ ಅಂತ ಅಂದ್ಬಿಟ್ಟು ಬನ್ನಿ ಅಂತಂದೆ. ಅವರು ಇನ್ನೂ ಎಷ್ಟು 9 ಗಂಟೆ ಮೇಲೆ ಬರೋದು. ಬಂದ್ಬಿಟ್ಟು ಈ ಮಣ್ಣೆಲ್ಲ ಅಷ್ಟು ದಿನದಿಂದ ಮಳೆ ಊದಿ ಊದಿ ತಿರ್ಗಿ ಎಲ್ಲ ಒಳಗೆ ಬಿದ್ದೋಗಿತ್ತು. ಈ ಇದಾಯ್ತಲ್ಲ, ಇದು ನೀರು ಮನೆ ವರಂಡ, ಮನೆಯಿಂದ ಆಚೆ ಬರುವಂಥ ನೀರು ಮನೆ ಇದು. ಅದರ ಕೆಳಗಡೆ ಈಗೆಲ್ಲ ಅದು ದಿಂಡು ಕಟ್ಕೊಂಡು ಈ ಥರ ಗೋಡೆ ಎತ್ಕೊಳ್ಳುವಂಥದ್ದು. ಇಲ್ಲಿ ವರಂಡನೂ ನೀರು ಮನೆ ಬರುತ್ತೆ. ಮೊದಲೇ ತರ್ಸಾಕಿದ್ದಂಥ ಒಂದು ಎಮ್ ಸ್ಟ್ಯಾಂಡ್ ಆಗಿರ್ಬೋದು, ದಿಂಡಾಗಿರ್ಬೋದು. ಇವಾಗ ಸಿಮೆಂಟ್ ಒಂದು 25 ಮೂಟೆ ಸಿಮೆಂಟ್ ತರಿಸ್ದೆ. ಇವೆಲ್ಲ ಇದ್ದದ್ರಿಂದ ಅವರು ಕೆಲಸಕ್ಕೆ ಬಂದರು ಏನು ತೊಂದರೆ ಇಲ್ಲ, ಅವ್ರ ಪಾಡಿಗೆ ಅವರು ಮಾಡ್ತಾಯಿರ್ತಾರೆ. ನಮಗೂ ಸಣ್ಣ ಪುಟ್ಟ ಕೆಲಸಗಳ ಹೇಳ್ತಾ ಇರ್ತಾರೆ. ದಿಂಡೆಲ್ಲ ನೇತಕ್ಕಾಗಲ್ಲ, ಹುಷಾರಿಲ್ಲದ ಕಾರಣದಿಂದ ದಿಂಡು ಎತ್ತಕ್ಕಾಯ್ಕಿಲ್ಲ, ಅವರೇ ಅವೆಲ್ಲನ ಇದು ಮಾಡಿಕೊಡ್ತಾರೆ. ಈ ಥರ ರೆಸ್ಟ್ ಮಾಡೋಂಗಿಲ್ಲ, ಹುಷಾರಿಲ್ಲ ಅಂತಂದರು ಇನ್ನೇನು ಮಾಡಿರಿ, ಕೆಲಸ ನಡೆಸಲೇಬೇಕು. ಯಾಕೆಂತಂದರೆ ನಿಲ್ಲಿಸಿ ಆಲೆ ಸುಮಾರು ತಿಂಗಳೇ ಆಗೋಗಿತ್ತು. ಅದ್ರ ಮಧ್ಯ ಮಧ್ಯೆ ಎಲೆಕ್ಟ್ರಿಕ್ಕು ಪ್ಲಮ್ಮಿಂಗು ಮಾಡಿಸಿದೆ. ಇನ್ನು ಉಳ್ಕೊಂಡಿರೋ ಬಾಕಿ ಇರುವಂಥ ಕೆಲಸ 3. ಒಂದು ಇಲ್ಲಿ ಮನೆಯಿಂದ ವರಂಡ ನೀರು ಮನೆ ಮಾಡುವಂಥದ್ದು, ಮೇಲ್ಗೆ ಕೈ ಪಿಡಿ ಕಟ್ಕೊ ಬರುವಂಥದ್ದು, ಅದು ಬಿಟ್ಟರೆ ಒಂದು ಸಂಪನ್ನು ಮಾಡಿಲ್ಲ ಇನ್ನು. ಈ ಥರ ಮೇಲ್ಗಡೆ ಮತ್ತು ಸುತ್ತ ಡಿಸೈನ್ ಕಟ್ತಾರೆ, ಅದೇನೋ ಅದಕ್ಕೆ ಅದೇನಂತಲೂ ಅಂತಾರೆ ಅದು. ಇಷ್ಟೊಂದು ಒಂದು 3-4 ಕೆಲಸ ಬಾಕಿ ಅವೆ ಗಾರೆರವು. ಆ ಕೆಲಸ ಆಗೋದರೆ ತುಂಬು ಸಾರು ಗಾಡಿ ಅಲ್ಲೇ ಇದೆ, ಸ್ಕೂಟ್ರು ಅಲ್ಲೇ ಹೋಯ್ತೀನಿ, ಬಿರಿನೇ ಹಾಕೊಡು ಸರ್.
ಅದಕ್ಕೆ ಅನ್ನನ ಮುದ್ದೆನೂ ಒತ್ಕೋತೀನಿ ನಾನು.
ಸಾರು ಹಿಡ್ಕೊಂಡೋಗಿ ಮುಡ್ಕೊಟ್ಟು ಅಲ್ಲೇ ಸ್ಕೂಟ್ರದೇ ತಗೊಂಡೋಗ್ತೀನಿ.
ಅದನ್ನೇ ನಾನು ಹೇಳುದು. ನಾನು ಮುದ್ದೆನೂ ಇದನ್ನೇ ತುಂಬ್ಕೋತೀನಿ.
ಏಕೆ ಮಾತು ಬರೀಕಿಲ್ವಾ?
ಮಾಡ್ತಾನೆ.
ಟೀ ಆಯ್ತಾ ಅಂದರೆ?
ಏ ಮಾಡ್ತಾನೆ ತಡಿ, ನೀನು ಫೋನ್ ಮಾಡಿದ್ಮೇಲೆ ಮಡಗಿದ್ ನಾನು.
ಹಾಂ, ಟೇಸ್ಟಿಗೆ ಎಷ್ಟು ನೋಡ್ತಾ ಅದ?
ಇಲ್ಲ ಇಲ್ಲ,
ಹಾಂ, ಏನು ಸಾರು ಮಾಡ್ತದೆ?
ಒಂದೇ ಹೆಸರು,
ಒಂದೇ ಹೆಸರು, ಒಂದೇ ಹೆಸರು. ಹಾಂ, ಒಂದೇ ಹೆಸ್ರಾ?
ಸಾಂಬಾರ್ ಹೆಸರು. ಹಾಂ
ಹಾಂ, ಹಿಟ್ಟು ಬೇಕಾ ಬೇಡವಾ ಅಂತ ಕೇಳ್ತೀನಿ.
ಹಾಂ, ಆಮೇಲೆ
ಹಾಂ, ಹಿಟ್ಟೇನಾರ ಬೇಕು ಅಂತಂದರೆ ಹಿಟ್ಟು ಮಾಡು.
ಹಾಂ, ಇಲ್ಲ ಅನ್ನ ಮಾಡ್ಕೊಡ್ತೀವಿ.
ಹಾಂ, ಎಷ್ಟು ಪಾವು ಹಾಕಿ ಅನ್ನ ಆದರೆ?
ಅನ್ನ ಆದರೆ ಒಂದು 8 ಬೇಕು.
8 ಪಾವು.
ಹ್ಞೂ,
ಹಾಂ, 5 ಜನಕ್ಕೆ 8 ಪಾವು ಅನ್ನ.
ಇಷ್ಟಾದರೆ 4 ಸಾಕು, 5 ಸಾಕು.
5 ಪಾವು ಹಿಟ್ಟು ಮಾಡಿದ್ರು ಹಂಗೂ 5 ಪಾವು ಬೇಕಾ?
ಹಾಂ, ಅಂದರೆ ನಾವಿಬ್ರು, ಹಾಂ ನಮ್ಮಿಬ್ರು ಸೇರ್ಸ್ಕೊಂಡಿರೋದು ನಾನು.
ಹಾಂ, ಓ ಹಂಗೆ. ಹಾಂ, ಐಕ್ಳೆಲ್ಲ ಬಿಟ್ಬಿಟ್ಟೆ.
ಹ್ಞೂ, ಐಕ್ ಇಲ್ವಲ್ಲ ಈಗ, ಕಾನ್ವೆಂಟ್ ಸ್ಕೂಲ್ಗೆ ಹೋದ, ಈಗ ನಮ್ಮಿಬ್ರು ಸೇರಿಸ್ಕೊಂಡು.
ಹಾಂ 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 ಹಾಂ, ಒಂದು ಕರೆಕ್ಟಾಗಿ 5 ಕಪ್ ಹಾಕು. ಕಪ್ನು ತಗೊಬಂದೀನಿ 30 ರೂಪಾಯಿ ಕೊಟ್ಟು.
ಹ್ಞೂ, ಇದ್ವಲ್ಲ ಅಲ್ಲಿ ಏನಾದ್ರು ಅಲ್ಲಿ ತಿರೋಲ್ವಾ?
ಎಲ್ಲ ಎಲ್ಲ ಧೂಳು ಧೂಳು ತುಂಬ್ಕೊಂಡು ಯಾವತ್ತು ಕಸ ಹೊಡೆದಾಗ ಇದಾಗೋಗಿದ್ದಕ್ಕನ ಎಲ್ಲ.
ನೀನಿದ್ದೀಯಾ ನೀನು
ಹ್ಞೂ
ಮನೆ ನೋಟ ಅಂತ ಹೋಗೋ ಇಲ್ಲ ಅಂದ್ರೆ ನಮ್ಮರದೇ
ಹ್ಞೂ, ಎಲ್ಲ ಬೆಳಕ ಕೂತಿರೋರು ಯಾರು?
ನಮ್ ಬೆಳಗಕ್ಕಿಲ್ವಾ?
ಹಾಂ, ಬೆಳಗ್ತಿದೆ ಕಣ, ಬೆಳಗ್ತಿದೆ.
ಹ್ಞೂ, ಇಲ್ಲ ನೀನೇ ಅಂತ ನಾನು ಕಾಪಾಡ್ಬೇಕಾದ್ರೆ.
ಏನೇ ತರಕಾರಿ ಹಾಕಿದೆ?
ತರಕಾರಿ ಗೆಡ್ಡೆಕೋಸು, ಬೀನ್ಸು, ಆಲೂಗೆಡ್ಡೆ ಎಲ್ಲ
ಹಾಂ, ಹುಳಿ ಮಳೆ ಕಾಳು ಹಾಕಿದ್ಮೇಲೆ 4 ಬದನೆಕಾಯಿ ಎಸೆದ್ರೆ ಸಾಕು.
ಮಿಕ್ಸ್ ಹಾಕಿದ್ರು ಚಂದ.
ಮಿಕ್ಸ್ ಹಾಕಿದ್ರೆ ಅದು ತರಕಾರಿ ಸಾರು ಆಯ್ತದೆ, ಹುಳಿ ಮಳೆ ಕಾಳು ಸಾರು ಅನ್ನಿಸ್ಕೊಂಡದ.
ಬದನೆಕಾಯಿನೇ ಹಾಕ್ಬೇಕು ಅಂತೇನಿಲ್ಲ, ಎಲ್ಲ ತರಕಾರಿನೂ ಮಿಕ್ಸ್ ಮಾಡಿದ್ರು ಚೆನ್ನಾಗಿರ್ತದೆ.
ಹಾಂ, ಎಲ್ಲನೂ ಹಾಕ್ಬೋದಾ?
ಹ್ಞೂ, ನಿನಗೆ ಗೊತ್ತಿಲ್ಲ ಅಷ್ಟೇ.
ಹಾಂ, ನನಗೆ ಗೊತ್ತಿಲ್ಲ ಅಷ್ಟೇ.
ಹ್ಞೂ,
ಹಾಂ ಹಾಂ
ಎಲ್ಲ ಮಿಕ್ಸಲ್ಲಿ ಹಾಕಿದ್ರು ಸೂಪರಾಗಿರ್ತದೆ.
ಹಾಂ, ಹೋಗಿ ತಗೊಂಡೋಗಿ ಕೊಟ್ಬಿಟ್ಟು ಬರೋಗು.
ಅಡುಗೆ ಮಾಡು ತಗೋಯ್ತೀನಿ.
ಏನಿಲ್ಲ ಹೋಗು, ಅದ್ರ ಪಾಡ್ಗದು ಆಯ್ತಾ ಇರ್ತದೆ.
ಹಾಂ ಹ್ಞೂ, ಆ ಸಾಂಬಾರು ಬಿಸಿಲು ಬಂದಿಲ್ವಲ್ರಿ?
ಗ್ಯಾಸ್ ಆಫ್ ಮಾಡ್ಬಿಟ್ಟು ಹೋಗಿ ಕೊಟ್ಟು. ವಿಸಲ್ ಬಂದ್ರೆ ನಾನು ಆಫ್ ಮಾಡ್ತೀನಿ.
ಹ್ಞೂ ಆಯ್ತು, ಕೊಟ್ಟು ಬರ್ತೀನಿ. ಲೋಟ ಕೊಡು.
ಲೋಟ ಅಲ್ಲೇ ಎಲ್ಲ ಇರಬೇಕು, ಹೋಗಿ ತಗೊಂಡೋಗು.
ಎಲ್ಲ
ಇದೆಲ್ಲ ತಂದು ಮುಡುಗದೆ ನೋಡು ಎಲ್ಲಿದ್ದವು.
ಎಲ್ಲ ಕಣ್ಗೆ ಕಾಣಿಸ್ತಾ ಇಲ್ಲ
ಎಲ್ಲಿ ಮುಡುಗದೆ?
ಅಲ್ಲಿ ನಿನ್ನ ಮಗಳೇ ಕೊಡು, ತಗೋಯ್ತೀನಿ.
ಇಲ್ಲಿ ಇಲ್ವಾ? ತಗೊಂಡೋಗಿ ಕೊಟ್ಬಿಟ್ಟು ಬಾ. ಸಣ್ಣ ಪುಟ್ಟದಕ್ಕೂ ಓಡಾಡಿಸೋದು ಮಾಮೂಲಿ, ಸರ್ವೇ ಸಾಮಾನ್ಯ. ಆಮ್ಯಾಕೆ ಒಂದು ಸತ್ಯ ಏನಪ್ಪ ಈ ವಿಡಿಯೋ ಮುಖಾಂತರ ಹೇಳ್ತೀನಿ ಅಂದರೆ, ದಯವಿಟ್ಟು ಯಾರು ಹೊಸ್ಮನೆ ಮಾಡುವಂಥವ್ರು ಕೂಲಿ ಮಾಡಿದ್ರೆ ನಾಲ್ಕು ಕಾಸು ಉಳೀತದೆ ಅಂದ್ಬಿಟ್ಟು ಕೂಲಿ ಮಾಡ್ಸೋಕೆ ಹೋಗಬೇಡಿ. ಅದ್ರ ನೋವು ನೀವೇ ಅನುಭವಿಸ್ತೀರ. ಆಮ್ಯಾಕೆ 4 ಕಾಸು ಉಳಿಸೋ ಜಾಗಕ್ಕೆ 8 ಕಾಸು ಖರ್ಚು ಮಾಡೋ ಥರ ಆಗೋಯ್ತದೆ ಲೈಫು. ಏಕೆಂತಂದರೆ ಅಷ್ಟು ಹಿಂಸೆ ಕಷ್ಟಗಳೆಲ್ಲ ಅವೆ. ಯಾಕೆಂದರೆ ಒಂದು ಹಲಗೆ ತವಿಂದಲೂ ಓಡೋಗಿ ಓಡೋಗಿ ಓಡೋಗಿ, ಒಂದು ದಡಿ ತವಿಂದಲೂ ಓಡೋಗಿ ಓಡೋಗಿ, ಪ್ರತಿಯೊಂದಕ್ಕೂ ಓಡೋಗಿ ಓಡೋಗಿ ತಲೆ ಕೆಟ್ಟು ಕೆರೆಡ್ದೋಯ್ತದೆ. ಸಿಕ್ಕಾಬಟ್ಟೆ ಹಿಂಸೆ. ದಯವಿಟ್ಟು ಏಕೆಂತಂದರೆ ಹಿಂಗೆ ಚದರದ ಲೆಕ್ಕದಲ್ಲಿ ವಹಿಸ್ಬಿಡುವಂಥದ್ದು ಒಂದು ಉತ್ತಮವಾದಂಥ ಕೆಲಸ. ಒಂದು ಸ್ವಲ್ಪ ನೆಮ್ಮದಿ ಇರ್ತದೆ, ಹೊಲ್ತಾವ್ ಬೆಳೆ ಮಾಡ್ಕೊಂಡು ಹೆಂಗೋ ನೆಮ್ಮದಿಯಾಗಿ ಹಿಂಗೆ ಓಡಾಡ್ಕೊಂಡು ಹೆಂಗೆ ಏನೆಲ್ಲ ಕೆಲಸ ಮಾಡ್ತಾವ್ರೆ ಅಂತಾರೋ ಇರ್ಬೋದು. ಒಂದು ಎಲ್ಲನೇ ನಾವೇ ಕೂಲಿ ಮಾಡಿಸ್ತೀವಿ ಅಂದರೆ ಒಡ್ಡಾಡಿಸಿ ಒಡ್ಡಾಡಿಸಿ ನಮ್ಮನ್ನು ಸಾಕು ಮಾಡ್ತಾರೆ. ತುಂಬ ಕಷ್ಟ. ದಯವಿಟ್ಟು ಯಾರೂ ಕೂಡ ದುಡ್ಡುಗೋಸ್ಕರ, ದುಡ್ಡು ಉಳಿಸೋಕ್ಕೋಸ್ಕರ ಕೂಲಿ ಮಾಡ್ಸೋಕೆ ಹೋಗ್ಬೇಡಿ. ಚದರದ ಲೆಕ್ಕ ಕೊಟ್ಬಿಡಿ. ಲೇ, ಊಟ ತಗೊಂಡಾಗ ಕೊಡು. ನಾನು ಅಲ್ಲಿ ಸುಂಕತಣ್ಣವ್ರಿಗೆ ಹೋಗಿ ಕಬ್ಬಣ ತಗೋಬರ್ತೀನಿ. ಓ, ಇನ್ನೂ ತಿರುಗಿ ಹಾಗೆ ಇಲ್ವಾ?
ಇವಾಗ ತಿರುಗ್ಬೇಕು. ಸಾಂಬಾರ್ ತಗೊಂಡ್ ಮಡ್ಬಿಟ್ಟಿಯಾ?
ಎಷ್ಟು ಮುದ್ದೆ?
ತಿಕ್ಕನ್ಗ ಕೊಡ್ತೀನಿ.
4 ಮುದ್ದೆ ಕಟ್ಟು. ಹಾಂ, ಯಾವ ಸಾಂಬಾರು ತಗೊಂಡೋಗಿ ಮಾಡೋರು?
ಹಾ, ಸಾಂಬಾರ.
ನಾನು ಹಿಂಗಾಣ ಹೋಯ್ತೀನಿ ಕಣ, ತಗೊಂಡೋಗಿ ಕೊಡು.
ಈ ಮನೆ.
ಅದು ಹೆಂಗಾಣೆ ನಾನು ತಗೊಂಡೋಗಿ ಕೊಟ್ಟಿಲ್ವ ಅಷ್ಟಿನಿಂದ.
ಆಯ್ತು ತಗೋತೀನಿ.
ಹಾಂ, ಅದು ಹೆಂಗೆ ತಗೊಂಡೋಗಿ ಕೊಟ್ಟು, ಅದು ಹೆಂಗೆ ಎಲ್ಲ ಜೊನ್ನಿ ಎಲ್ಲ ಅವೇ, ಅಲ್ಲೇ ಇಸ್ತ್ರಿ ಎಲೆ ಎಲ್ಲ ಅವೇ. ಎಲ್ಲ ನೀ ಇನ್ಯಾತಕ್ಕೆ ಬಿಟ್ಟು ಇಸ್ತ್ರಿ ಎಲ್ಲ ಬಿಟ್ಬಿಟ್ಟಿಯಾ?
ಸಾರಾ.
ಅದಕ್ಕೆ ಬಿಟ್ಟು ಸಾರ ಅಂತೇಳಿ. ಸ್ಕೂಟ್ರ್ ಹೆಂಗಿದ್ರು ಹೊಸ ಮನೆ ತವೇ ಇತ್ತು, ನಡ್ಕಂದೇ ಹೋಗ್ಬೇಕಲ್ಲ, ತಗೆ ಸಾಂಬಾರು ತಗೊಂಡೋಗಿ ಮಡ್ಬಿಟ್ಟು ಬರುಮ ಅಂತ ಅಂದ್ಬಿಟ್ಟು ತಿರ್ಗಾ ವಾಪಸ್ ಬಂದೆ, ಸಾಂಬಾರೇ ತಗೊಂಡೋಗಮ್ಮ ಅಂತ.
ಅದ್ ನಿಂಡಿ ಬೇಡ, ಹಾಕ್ ಮಾಡು. ಏ, ಎಲ್ಲಿ ಪಾತ್ರೆಗಳು ನೋಡು ಹೆಂಗ್ ಮಡಗಿದಾನ.
ಇದ್ರವೇ ಏನು ಮಾಡೋಕ್ಕದು, ಹಾಕಾಯ್ತು.
ಹ್ಞೂ.
ಹಾಂ, ಹೆಂಗೆ ಅಳತೆ ಮಾಡಾಕ್ಬೇಕು ಗೊತ್ತಾ? ಅಲ್ಲೇ ಗೊತ್ತಾಗಬೇಕು.
ನಾನು ಅಳ್ತೆ ಗಿಳ್ತೆ ಮಾಡೋಕಿಲ್ಲ ಇದಿಬ್ರುಗ.
ಈಗ 2 ಸೌಟ್ ಬಿಟ್ಟಿ ಅಲ್ವಾ, ಹಿಟ್ಟಿಗೆ ಬೇಜಾನು ಅನ್ನಕ್ಕೆ ಮಿಕ್ತದೆ.
ಹ್ಞೂ. ಹ್ಞೂ.
ಈಗ 2 ಸೌಟ್ ಬಿಡು, ಅನ್ನಕ್ಕೆ ಬೇಜಾನು, ಇದು ಒಬ್ರಿಗಾಯ್ತಾ? ಅದೇ ಲೆಕ್ಕಾಚಾರದಲ್ಲಿ 5 ಜನಕ್ಕೆ ಬಿಡಬೇಕು.
ಒಬ್ರಿಗಾಯ್ತಾ? ಹ್ಞೂ.
4 4 ಸೌಟ್ ಬಿಡು.
ಎರಡು.
ಹಾಂ, ಹಂಗೆ ಅಳತೆಲೇ ಇಟ್ಟಿಕ ತಗೊಂಡೋಗೋದು.
ನಾಲ್ಕು.
ಇಬ್ಬರಿಗಾಯ್ತು.
ಹ್ಞೂ, ಒಂದು.
ಹ್ಞೂ ಹ್ಞೂ
ಎರಡು. ಮೂರು. ನಾಲ್ಕು, ಮೂರೊಳಗಾಯ್ತು. ಒಂದು.
ಹಂಗೆ ಕಾಳನ್ನು ಸೇರ್ಸಾಕು.
ಎರಡು. ಮೂರು. ನಾಲ್ಕು. ಇಬ್ಬರು ಮೂರಾಳು ನಾಲ್ಕು ಅಳಗಾಯ್ತು.
ಹ್ಞೂ, ನಾಲ್ಕಾಳ್ಗಾಗೋಯ್ತಾ ಅಲ್ಲೇ?
ಹ್ಞೂ.
ಹ್ಞೂ ಹ್ಞೂ ಬೇಕನ ಹಾಕು, ಮುಚ್ಚಳ ಬಾ, ತಗೊಂಡೋಗಿ ಕೊಡ್ತೀನಿ ನಾನು.
ಎರಡು. ಮೂರು. ದೊಡ್ಡದನ್ನ ಇದು ಮಾಡ್ತಿರೋದು. ಮಡಗ್ಬಿಡು, ನಾನು ಅನ್ನ ಮುದ್ದೆ ಅಡಿಕೊಂಡು ಹೋಗಿ ಕೊಡ್ತೀನಿ.
ಹ್ಞೂ,
ಸೋಟು ಬಟ್ಲೆನ ನಾನು ತಗೊತೀನಿ. ಆ ಬಸ್.
ನಾನು ಕಬ್ಬಣ ಕಟ್ ಮಾಡೋ ಬ್ಲೇಡ್ ತಗೊಂಡು ಬರೋಷ್ಟ್ರೊಳಗೆ ಇವಳು ಹಿಟ್ಟು ಹೊತ್ಕೊಂಡು ಬಂತಾವಳೆ. ಈ ಮನೆಯ ಕಟ್ಟೋಕ್ಕೆ ಸ್ಟಾರ್ಟ್ ಆದಮೇಲೆ ಇದು ಒಂದು 5ನೇ ಸಲ ಇರ್ಬೋದೇನೋ ಅಷ್ಟೇ, 5 ದಿನ ಇರ್ಬೋದೇನೋ ಅಷ್ಟೇ ಇವಳು ಹಿಟ್ಟು ಹೊತ್ಕೊ ಬಂದಿರುವಂಥದ್ದು ನಮ್ಮ ಮನೆಗೆ. ಇಲ್ಲ ಮಂಚದ ಮೇಲೆ ಮಡ್ಗ,
ನಾನು ಮುದ್ದೆ ಕಟ್ಕೊ ತರೋದಕ್ಕೆ.
ಇತ್ತಾಗ ಮಡ್ಗು. ಇಲ್ಲ ನೀರು ಅವೇ, ಒಂಚೂರಿಗೆ ನೀರನ್ನು ಹಿಡಿದು ಮಡ್ಗೀನಿ. ಯಾರ
ಎತ್ತ
ಯಾರತ್ತ
ನಮ್ಮೂರು ಎತ್ತು.
ಯಾರ ಗೊತ್ತು?
ಮರಿ ಕಡಿಕೈತೆ ಮತ್ತೆ ಇಲ್ಲ.
ಏನ
ಮರಿಯ.
ಹತ್ತಕ್ಕೆ ಬಿಡ್ಕೋ ಬೋಸೆ.
ನೀನೇ ಹೋಗಿ ಮಾಡಿ. ಹಾಂ, ಸರಿ ಬಿಡಮ್ಮ. ಹಾಂ, ಬಿಡ, ಸಾಕು ಬಿಡ, ಸಾಕು ಬಿಡ.
ಬೆಳಿಗ್ಗೆ ಹೋಟ್ಲಿಂದ ಊಟ ತಂದು ಕೊಟ್ಟಿದ್ದು, 2 ಪ್ಲೇಟು ಇಡ್ಲಿ, 3 ಪ್ಲೇಟು ಕುಸ್ಕ ತಂದು ಕೊಟ್ಟಿದ್ದೆ. ಅದಕ್ಕೋಸ್ಕರ ಈಗ ಮಧ್ಯಾಹ್ನ ಹುಳ್ಳಿ ಮಳೆ ಕಾಳು ಸಾರು, ಮಾಮೂಲಿ ತರಕಾರಿ ಎಲ್ಲನ ಹಾಕಿ ಮುದ್ದೆ ಅನ್ನ ಅಡುಗೆ ಊಟ ಮಾಡಿಸಿದ್ದು. ಇವತ್ತು ನಡೆದಂಥ ಕೆಲಸ ಬರೀ ಒಂದು 5 ಮೂಟೆ ಸಿಮೆಂಟ್ ಕೆಲಸದ ಕೆಲಸ ಅಷ್ಟೇ ಇವತ್ತು ನಡೆದಿರುವಂಥದ್ದು. ಇದ್ರ ಕಟ್ಟತ್ವ ಅದಕ್ಕೇನೋ ಮಾಮೂಲಿ ಸೈಜಲ್ಲಿ ಒಂದು ಕಡೆ 3 ಕೋರ್ಸು, ಒಂದು ಕಡೆ 4 ಕೋರ್ಸು ಸೈಜ್ ಕಟ್ಕೊಂಡ್ರು. ಅದಕ್ಕೆ ಲಿಂಟ್ಲು ಕಬ್ಬಣ ಕಟ್ಟಿದ್ರು. ಲಿಂಟ್ಲು ಕಬ್ಬಣ ಕಟ್ಬಿಟ್ಟು ಇದಕ್ಕೆ ಮಾಮೂಲಿ ಬೆಡ್ ತಟ್ಟದ್ದಷ್ಟೇ. ಅಷ್ಟಕ್ಕೆ ಮುಗ್ದೋಯ್ತು ಇವತ್ತಿನ ಕೆಲಸ, ಮುಗ್ದೋಯ್ತು ಇವತ್ತು. ಇಷ್ಟೇ ಕೆಲಸ ನಡೆದದ್ದು ಇವತ್ತು. ಟೋಟಲು 5, ನಮ್ಮ ಮಾವನ್ನು ಸೇರಿ 5 ಜನ ಲೇಬರ್ಸು, ಅದೇ ಇಬ್ಬರು ಗಾರ್ಯರು ಪ್ರಕಾಶಣ್ಣ ಮತ್ತು ಮಾವ, ಇನ್ನು 3 ಜನ ಕೈಯಾಳು. ಇಷ್ಟಕ್ಕೆ ಕತೆ ಮುಗೀತು ಇವತ್ತು. ನಾನೆಲ್ಲ ಇದು ಪೂರ್ತಿ ಗೋಡೆನೂ ಎತ್ಬಿಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಇನ್ನು ಇರುವಂಥ ಒಂದು ಪೆಂಡಿಂಗ್ ಒಂದು 3 ಕೆಲಸಗಳು ಇನ್ನು ಎಷ್ಟು ದಿನ ನಡೀತಾವೋ ಗೊತ್ತಿಲ್ಲ. ವಿಡಿಯೋ ಮುಖಾಂತರ ಖಂಡಿತ ತಿಳಿಸ್ಕೊಡ್ತೀನಿ. ನಿಮ್ಮ ಪ್ರೀತಿ, ಅಭಿಮಾನ, ಸಪೋರ್ಟು ಇದೇ ಥರ ಇರಲಿ. ನಿಮ್ಮ ಎಲ್ಲರಿಗೂ ಪ್ರೀತಿಯಿಂದ ಧನ್ಯವಾದಗಳು.